ಇವ್ರು ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ? ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ? ಎರಡುನೂರು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ. ಮಾತನಾಡೋದು ಐದುನೂರ ನಲವತ್ತ್ಮೂರು ಸ್ಪರ್ಧೆ ಮಾಡಿರೋ ಪಕ್ಷದ ಥರ. ಇವರು ಅಧಿಕಾರಕ್ಕೆ ಬರೋಕ್ಕೆ ಚಾನ್ಸೇ ಇಲ್ಲ, ಯಾಕಂದ್ರೆ ಅಷ್ಟು ಸ್ಪರ್ಧೆನೇ ಮಾಡ್ತಾ ಇಲ್ಲ. ಆ ಸ್ಪರ್ಧೆನೇ ಮಾಡದಿರುವಂಥ ಪಕ್ಷ ಇದು. ನಾವು ಒಂದು ಲಕ್ಷ ಕೊಡ್ತೀವಿ, ಎರಡು ಲಕ್ಷ ಕೊಡ್ತೀವಿ ಅಂತಂದರೆ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ನೀವು ಮೊದಲು ಐದುನೂರ ನಲವತ್ತ್ಮೂರು ಸ್ಪರ್ಧೆ ಮಾಡಿ, ಆಮೇಲೆ ಇಂಥ ಆಶ್ವಾಸನೆ ಕೊಡಿ. ನೀವು ನೀವು ಅಧಿಕಾರಕ್ಕೆ ಬರದೇ ಇರುವಂಥ ಸಂದರ್ಭದಲ್ಲಿ ಆಶ್ವಾಸನೆ. ಈಗ ಡಿ ಎಂ ಕೆ ಅವ್ರು ಅವ್ರದ್ದೊಂದು ಅವ್ರದ್ದೊಂದು ಮ್ಯಾನಿಫೆಸ್ಟೋ ಬೇರೆ, ಟಿ ಎಮ್ ಸಿದೊಂದು ಮ್ಯಾನಿಫೆಸ್ಟೋ ಬೇರೆ, ಆಪದೊಂದು ಮ್ಯಾನಿಫೆಸ್ಟೋ ಬೇರೆ, ನಿಮ್ಮದೊಂದು ಮ್ಯಾನಿಫೆಸ್ಟೋ ಬೇರೆ. ಯಾವ ಮ್ಯಾನಿಫೆಸ್ಟೋ ಜನ ಒಪ್ತಾರೆ? ಆದ್ದರಿಂದ ಜನರಿಗೆ ಅಪ್ಪಟ ಮೋಸ ಮಾಡ್ತಾ ಇದ್ದಾರೆ ಈ ಗ್ಯಾರಂಟಿಗಳು ಹೇಳಿ. ಯಾಕಂದರೆ ಅವ್ರು ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಿದೆ. ಕೆಲವು ಸ್ಥಾನಗಳನ್ನು ಪಡ್ಕೊಳ್ಳುವಂಥ ಆಸೆಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ಮೋಸ ಹೋಗಬಾರ್ದು ಅಂತ ನಾನು ಕರೆ ಕೊಡ್ತೀನಿ.
ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳ ಸರ್,
ಪ್ರತಿಪಾದಿಸಲಿಲ್ಲ. ನಮ್ಮ ರಾಜ್ಯ ಸರ್ಕಾರದ ನೈಜ ಸ್ಥಿತಿ ಮತ್ತು ಇರುವಂಥ ಸವಾಲುಗಳು, ಸಮಸ್ಯೆಗಳನ್ನು ಹೇಳ್ಕೊಳ್ಳಿಲ್ಲ. ಹೀಗಾಗಿ ನಿರ್ಲಕ್ಷ್ಯತನದಿಂದ ಇವತ್ತು ಕ್ರಮ ಆಗಿದೆ. ಅದೇ ರೀತಿ ಬರೋ ನಾನು ಹೇಳ್ತೀನಿ, ಯು ಪಿ ಎ ಸರ್ಕಾರ ಇದ್ದಾಗ ಎಂಟು ತಿಂಗಳು ಹತ್ತು ತಿಂಗಳ ನಂತರ ಪರಿಹಾರ ಬಂದಿದೆ. ಸರ್ ತೆಗೆದು ನೋಡೋಕೆ ಹೇಳಿ. ಮುಖ್ಯ ಆದಲ್ಲ, ಇವತ್ತು ಜನರು ಸದ್ಯಕ್ಕೆ ಸಂಕಷ್ಟದಲ್ಲಿದ್ದಾರೆ. ಸದ್ಯದಲ್ಲಿ ಸಂಕಷ್ಟವನ್ನು ನಿವಾರಣೆ ಮಾಡುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ತಮ್ಮ ಬೊಕ್ಸ್ನಿಂದ ಹಣ ತೆಗೆದು ರೈತರಿಗೆ ಪರಿಹಾರ, ಕುಡಿಯೋ ನೀರು, ಮೇವು ಮತ್ತು ಕೈಗೆ ಕೆಲಸ ಇಷ್ಟು ಕೊಡುವಂಥದ್ದು ರಾಜ್ಯ ಸರ್ಕಾರದ ಹಿಂದಿನ ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದ್ದಾರೆ. ನಾವು ಪ್ರವಾಹ ಬಂದಾಗ ನಾವೇನು ಕಾಯಲಿಲ್ಲ, ಕೂಡಲೇ ನಾವು ಬಿಡುಗಡೆ ಮಾಡಿ ಹದಿನೇಳು ಲಕ್ಷ ಜನರಿಗೆ ಎರಡು ಪಟ್ಟು ಕೇಂದ್ರ ಸರ್ಕಾರ ಏನು ಕೊಡ್ತು ಎರಡು ಪಟ್ಟು ಕೊಟ್ಟು ನಾವು ರೈತರನ್ನು ಉಳಿಸಿದ್ದೇವೆ. ಆ ಥರದ ಒಂದು ಕೆಲಸ ಮಾಡಬೇಕು. ಇವ್ರಿಗೆ ರೈತರ ಬಗ್ಗೆ ಕಳಕಳಿ ಇಲ್ಲದು ಗೊತ್ತಾಗ್ತದೆ. ರೈತರ ವಿರೋಧಿ, ರೈತರಿಲ್ಲದೇ ನಾವು ಸರ್ಕಾರ ನಡೆಸ್ತೀವಿ ಅನ್ನುವಂಥ ಒಂದು ಭಾವನೆ ಅವ್ರಿಗಿದೆ. ಸಿಸ್ಟಮ್ ಕೆಲಸ ಮಾಡುವಾಗ ವ್ಯಕ್ತಿ ಪ್ರಶ್ನೆ ಬರೋದು. ನರೇಂದ್ರ ಮೋದಿ ಅವರ ಕಾಲದಲ್ಲಿ ಯಾವುದೂ ಕೂಡ ಲಾಬಿ ಮಾಡೋ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ಕಾಗಿ ಸಿಸ್ಟಮ್ಗಳು ಕೆಲಸ ಮಾಡ್ತವೆ ಮತ್ತು ಅಧಿಕಾರಿಗಳು ಕೆಲಸ ಮಾಡ್ತಾರೆ ಮತ್ತು ರಾಜ್ಯ ಮತ್ತು ಕೇಂದ್ರಕ್ಕೆ ಏನು ಸಿಗಬೇಕೆಲ್ಲ ಸಿಗ್ತದೆ. ಅದು ಕಾಂಗ್ರೆಸ್ ಸ್ಟೈಲು. ಹೋಗಬೇಕು, ಅರ್ಜಿ ಅವ್ರ ಮುಂದೆ ನಿಂದಿರಬೇಕು, ಅರ್ಜಿ ಕೊಡಬೇಕು, ಅದು ಕಾಂಗ್ರೆಸ್ ಸ್ಟೈಲು. ಅದನ್ನೇ ನಾವು ಮಾಡೋಕ್ಕಾಗಲ್ಲ. ಆಟೋಮೆಟಿಕ್ಲಿ ಕೆಲಸ ಆಗುವಾಗ ಈಗ ಈಗ ನಮಗೆ ಮೂರುವರೆ ಸಾವಿರ ಕಿಲೋಮೀಟರ್ ಹೈವೇ ಆಗಿದೆ, ಹೈವೇ ಆಗಿದೆ. ಇವರು ಇಡೀ ಅರವತ್ತು ವರ್ಷದಲ್ಲಿ ಮೂರು ಸಾವಿರ ಮಾಡೋಕ್ಕಾಗಿಲ್ಲ, ಐದು ವರ್ಷದಲ್ಲಿ ಮೂರುವರೆ ಸಾವಿರ ಕಿಲೋಮೀಟರ್ ಹೈವೇ ಮಾಡಿದ್ವಿ. ಇನ್ನೂ ಮೂರು ಸಾವಿರ ಅನುಮೋದನೆ ಆಗಿದೆ. ರೈಲ್ವೇದಲ್ಲಿ ಏಳುವರೆ ಸಾವಿರ ಏಳುವರೆ ಸಾವಿರ ಕಳೆದ ಎರಡು ಬಜೆಟಲ್ಲಿ ಆಗಿದೆ. ಏನು ಅರ್ಜಿ ಕೊಟ್ಟಿದ್ವಾ? ಪೋರ್ಟ್ಸ್ಗಳ ಡೆವಲಪ್ಮೆಂಟ್ ಆಗ್ತಾ ಇದೆ, ಪೋರ್ಟ್ಸ್ ಮುಂದೆ ಆಗಿದೆ.
ಮೋದಿ ಮುಂದೆ ಗಡಗಡ
ಮೋದಿ ಮುಂದೆ ನಿಲ್ಲುವಂಥ ಪ್ರಶ್ನೆ ಇಲ್ಲ, ಮೋದಿ ಜೊತೆಗೆ ನಿಲ್ತೀವಿ ಅಷ್ಟೇ.
ಸರ್, ಗ್ಯಾರಂಟಿಯನ್ನು ಸರ್, ಇಲ್ಲೇ ಗ್ಯಾರಂಟಿ ಸರಿಯಾಗಿ ಇಂಪ್ಲಿಮೆಂಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.